ರಾಜ್ಯದಲ್ಲಿ ಇನ್ನೂ ಐದು ದಿನ ಮುಂಗಾರು ಮಳೆ ಚುರುಕಾಗಲಿದೆ. ಕೊಡಗಿನ ಬ್ರಹ್ಮಗಿರಿ ತಪ್ಪಲು ಪ್ರದೇಶ, ಭಾಗಮಂಡಲ, ತಲಕಾವೇರಿ ಸೇರಿದಂತೆ ಹಲವು ಪ್ರದೇಶಗಳಲ್ಲಿ ಧಾರಾಕಾರ ಮಳೆಯಾಗ್ತಾ ಇದ್ದು, ಹೀಗಾಗಿ ಹವಾಮಾನ ಇಲಾಖೆ ಜಿಲ್ಲೆಯಲ್ಲಿ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಿದೆ.
ಕಾವೇರಿ ರಸ್ತೆಯಲ್ಲಿ ಒಂದು ಮರ ಬಿದ್ದಿತ್ತು. ಇವತ್ತು ಆ ಥರ ಏನಿಲ್ಲ.
ಕಾವೇರಿ ನದಿಯಲ್ಲೂ ನದಿ ನೀರಿನ ಮಟ್ಟ ಗಣನೀಯವಾಗಿ ಏರಿಕೆ ಕಂಡಿದೆ.
ಮಳೆಯಿಂದಾಗಿ ನೀರು ಬಸವನ ಕಲ್ಲು ಮುಳುಗಿದೆ.
ಇನ್ನು ಗಾಳಿ ಮಳೆಯಿಂದ ಹಲವೆಡೆ ಮರಗಳು ಧರೆಗೆ ಉರುಳಿವೆ.
ಅರ್ಧದಷ್ಟು ನೀರು ತುಂಬಿದೆ ತ್ರಿವೇಣಿ ಸಂಗಮದಲ್ಲಿ. ಇದೇ ರೀತಿ ಇವತ್ತು ಮಳೆ ಹೊಡೆದ್ರೆ ನಾಳೆ ರೋಡ್ ಮೇಲೆ ನೀರು ಬರುವ ಸಾಧ್ಯತೆ ಉಂಟು. ಮಂಡಲದಲ್ಲಿ ಮಳೆಯ ಅಬ್ಬರ ಜೋರಾಗಿದ್ದು, ನಿನ್ನೆ ತಲಕಾವೇರಿ ರಸ್ತೆಯಲ್ಲಿ ಒಂದು ಮರ ಬಿದ್ದಿತ್ತು.
ಕೊಡಗಿನಲ್ಲಿ ಮಳೆ ಮುಂದುವರೆದಿದೆ.
ಇವತ್ತು ಆ ಥರ ಏನಿಲ್ಲ.
ರೆಡ್ ಅಲರ್ಟ್ ಅನ್ನ ಜಿಲ್ಲೆಯಲ್ಲಿ ಹವಾಮಾನ ಇಲಾಖೆ ಘೋಷಣೆ ಮಾಡಿದೆ. ತಲಕಾವೇರಿ ಸೇರಿದಂತೆ ಹಲವಾರು ಪ್ರದೇಶಗಳಲ್ಲಿ ಕೊಡಗು ಭಾಗದಲ್ಲಿ ವರುಣನ ಆರ್ಭಟ ಜೋರಾಗಿದೆ. ಇನ್ನು ಐದು ದಿನಗಳ ಕಾಲ ಮುಂಗಾರು ಚುರುಕನ್ನ ಪಡ್ಕೊಳ್ಳುತ್ತೆ ಅಂತೇಳಿ ಹವಾಮಾನ ಇಲಾಖೆ ಈಗ ಎಚ್ಚರಿಕೆಯನ್ನ ಕೊಟ್ಟಿದೆ. ಎಸ್ಪೆಷಲಿ ಕೊಡಗು ಭಾಗದಲ್ಲಿ ಆಲ್ರೆಡಿ ಭೂಕುಸಿತ ಆಗುವಂತ ಜಾಗಗಳನ್ನೆಲ್ಲ ಭೂತಜ್ಞರು ಗುರುತಿಸಿ ಇಟ್ಟಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಆಯ್ತಲ್ಲ, ಆ ಥರ ಮತ್ತೆ ರಿಪೀಟ್ ಆಗಬಾರ್ದು ಅಂತ ಹೇಳಿ ಎಚ್ಚರಿಕೆ ಕ್ರಮಗಳನ್ನ ಕೈಗೊಳ್ಳಬೇಕು ಅಂತ ಹೇಳಿ ಜಿಲ್ಲಾಡಳಿತಕ್ಕೆ ಆಲ್ರೆಡಿ ಸೂಚನೆಗಳನ್ನ ನೀಡಿದ್ದಾಗಿದೆ. ಸೊ ಈ ಸಲ ಈ ಭೂಕುಸಿತ ಆಗುವಂತ ಚಾನ್ಸಸ್ ಇರಬಹುದು ಕೊಡಗು ಭಾಗದಲ್ಲಿ ಅಂತ ಹೇಳಿ ಎಚ್ಚರಿಕೆಯನ್ನ ನೀಡಲಾಗಿದೆ. ಅದರಂತೆ ಮುಂಗಾರು ಮಳೆ ಚುರುಕನ್ನ ಪಡ್ಕೊಂಡಿದೆ. ಕೊಡಗು ಜಿಲ್ಲೆಯಾದ್ಯಂತ ಭಾರಿ ಮಳೆ ಆಗ್ತಾ ಇದೆ. ದರ್ಶನ್ ಮೇಲಿನ ಅಭಿಮಾನ ಅವಾಂತರವನ್ನ ತಂದಿಟ್ಟಿದೆ ಕುಟುಂಬಸ್ಥರಿಗೆ. ದರ್ಶನ್ ಅಭಿಮಾನಿ ಜೈಲಲ್ಲಿದ್ರೆ ಈ ಕಡೆ ಹೊರಗಡೆ ಇರುವಂತ ಕುಟುಂಬ ಪರದಾಟವನ್ನ ಪಡ್ತಾ ಇದೆ. ಮಕ್ಕಳಿಗೆ ಸ್ಕೂಲ್ ಫೀಸ್ ಕಟ್ಟೋಕೆ ಆಗದೆ ಆರೋಪಿ ರವಿ ಪತ್ನಿ ಸಂಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ. ಎಷ್ಟೋ ಸಂದರ್ಭದಲ್ಲಿ ನಾವು ಹೇಳ್ತೀವಲ್ಲ, ಅಭಿಮಾನ ಅನ್ನೋದು ಮನ್ಸಲ್ಲಿದ್ರೆ ಸಾಕು, ಸಿನಿಮಾ ರಿಲೀಸ್ ಆಗುತ್ತಾ ಹೋಗಿ ಥಿಯೇಟರ್ಗೆ ನೋಡಿ ಖುಷಿ ಪಡಿ ಬನ್ನಿ. ಆದ್ರೆ ಈ ಅಂಧಾಭಿಮಾನ, ಅತಿರೇಕದ ಅಭಿಮಾನ ಎಲ್ಲ ಬೆಳೆಸ್ಕೊಳಕ್ ಹೋಗಬೇಡಿ. ಕಷ್ಟ ಯಾರಿಗಾಗುತ್ತೆ ಇದರಿಂದ ಅಂದ್ರೆ ಅವ್ರದೇ ಕುಟುಂಬಸ್ಥರಿಗಾಗೋದು. ಫೀಸ್ ಕಟ್ಟಕ್ ಆಗ್ತಿಲ್ಲ ನೋಡಿ, ರವಿ ಪತ್ನಿ ಶಾಲೆಯನ್ನ ಬಿಡಿಸಿದ್ದಾರೆ ಮಕ್ಕಳನ್ನ, ಫೀಸ್ ಕಟ್ಟಕ್ ಹಣ ಇಲ್ಲ ಅಂತ ಹೇಳಿ ಸವಿತಾ ಪಾಪ ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಕಾರ್ ಬಾಡಿಗೆ ನೀಡೋ ಮೂಲಕ ರವಿ ದುಡಿತಾ ಇದ್ರು. ರವಿ ದೊಡ್ಡ ಮಗ ಮೂರನೇ ಕ್ಲಾಸಲ್ಲಿ ಓದ್ತಾ ಇದ್ದಿದ್ದು, ಚಿಕ್ಕ ಮಗ ಎಲ್ ಕೆ ಜಿ. ಆದ್ರೆ ಈಗ ಫೀಸ್ ಕಟ್ಟಕ್ ಆಗ್ತಾ ಇಲ್ಲ ಅಂತ ಹೇಳಿ ರವಿ ಪತ್ನಿ ಸವಿತಾ ಮಕ್ಕಳನ್ನ ಶಾಲೆ ಬಿಡಿಸ್ಬಿಟ್ಟಿದ್ದಾರೆ. ಕಾರ್ನ ಇ ಎಂ I ಕಟ್ಟಬೇಕು, ದುಡ್ಡಿಲ್ಲ. ಸ್ವಸಹಾಯ ಸಂಘದ ಸಾಲ ಕಟ್ಟಬೇಕು, ದುಡ್ಡಿಲ್ಲ, ಪರದಾಟ ಪಡ್ತಾ ಇದ್ದಾರೆ. ಸಂಬಂಧಿಕರ ಮನೆ ಸೇರ್ಕೊಂಡ್ಬಿಟ್ಟಿದ್ದಾರೆ ಸದ್ಯಕ್ಕೆ ರವಿ ಪತ್ನಿ ಮತ್ತೆ ಮಕ್ಕಳು. ಕಾಲಿಲ್ಲದ ರವಿ ತಾಯಿ ಮನೆಯಲ್ಲಿ ಈಗ ಒಬ್ಬಂಟಿ ಆಗ್ಬಿಟ್ಟಿದ್ದಾರೆ. ಸ್ವಾಮಿ ಕೊಲೆ ಕೇಸಲ್ಲಿ ರವಿ ನೋಡಿದ್ರೆ ಜೈಲು ಪಾಲ ಆಗಿರೋದು. ಯಾರ್ದೋ ಮಾತು ಕಟ್ಕೊಂಡು ಅಂಧಾಭಿಮಾನವನ್ನ ಇಟ್ಕೊಂಡು ಕೊಲೆ ಕೇಸಲ್ಲಿ ಈಗ ರವಿ ಸಿಕ್ಕಾಕೊಂಬಿದ್ದಿರೋದು. ಜೈಲಲ್ಲಿ ಮುದ್ದೆ ಮುರಿತಾ ಇದ್ರೆ ರವಿ, ಹೊರಗಡೆ ಇರುವಂತ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಕತೆ ನೋಡಿ. ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡಿಸ್ಬೇಕು ಅಂತ ತಂದೆ ತಾಯಂದ್ರು ಕಷ್ಟಪಡ್ತಾರೆ. ಆದ್ರೆ ತಂದೆ ಈ ತರ ಕೊಲೆ ಕೇಸಲ್ಲಿ ಆರೋಪಿ ಆಗ್ಬಿಟ್ಟಿದ್ದಾರೆ. ಜೈಲ್ ಪಾಲಾಗಿರೋದ್ರಿಂದ ಮಕ್ಕಳಿಗೆ ಅಲ್ಲಿ ಫೀಸ್ ಕಟ್ಟಕ್ ದುಡ್ಡಿಲ್ಲ. ಹೆಂಡತಿ ಏನ್ ಮಾಡ್ತಾರೆ ಪಾಪ, ಸಡನ್ ಆಗಿ ಹಿಂಗಾಗ್ಬಿಟ್ರೆ ಅದಕ್ಕೆ ಸಂಬಂಧಿಕರ ಮನೆಗೆ ಕರ್ಕೊಂಡು ಹೋಗಿದ್ದಾರೆ. ಇನ್ನು ರವಿ ಅಮ್ಮನ ಕತೆ ನೋಡಿ, ಪಾಪ ಅವ್ರಿಗೆ ಕಾಲಿಲ್ಲ, ಒಬ್ಬಂಟಿ ಆಗ್ಬಿಟ್ಟಿದ್ದಾರೆ. ಅವರು ನೋಡ್ಕೊಳ್ಳೋಕ್ಕೂ ಯಾರೂ ಇಲ್ಲ ಮನೇಲಿ ಈಗ.
ತುಂಬ ಕಷ್ಟ ಆಗಿದೆ ಸರ್. ಮಕ್ಳು ಫೀಸ್ ಕಟ್ಟಕ್ಕೆ ದುಡ್ಡಿಲ್ಲ ನಮ್ಮ ಹತ್ರ. ಅತ್ತೆ ಬೇರೆ ಬೆಡ್ ರೆಸ್ಟ್, ಅವ್ರಿಗೂ ಆಸ್ಪತ್ರೆ ಕರ್ಕೊಂಡು ಹೋಗೋಕ್ಕೂ ದುಡ್ಡಿಲ್ಲ ಸರ್. ಮನೆ ನಡ್ಸೋದು ತುಂಬ ಕಷ್ಟ ಆಗಿದೆ ಸರ್. ಮೇಯ್ನ್ ಹೊರಗಡೆ ಓಡಾಡೋದೇ ಕಷ್ಟ ಆಗಿದೆ. ನನ್ನ ಗಂಡ ಏನು ತಪ್ಪೇ ಮಾಡಿಲ್ಲ, ಆದರೂ ನಿನ್ನ ಗಂಡ ದುಡ್ಡು ತಂದಿದ್ದಾನಂತೆ, ಅಲ್ಲಿಗೆ ಹೋಗಿದ್ದಂತೆ, ಅದನ್ನೇ ಕೇಳೋಕ್ಕಾಗ್ತಿಲ್ಲ ಸರ್ ನಮಗೆ. ಅದರಿಂದ ಹೊರಗೆ ಬರೋಕ್ಕಾಗ್ತಿಲ್ಲ, ನಾವು ಎಲ್ಲಿ ಓಡಾಡ್ತಾನೂ ಇಲ್ಲ. ದುಡಿಯೋರೇ ಇಲ್ಲ ಅಂದಮೇಲೆ ಏನು ಕಟ್ಟೋದು ಸರ್? ಗಾಡಿ ಇ ಎಮ್ ಐ, ಅಲ್ಲಿ ಧರ್ಮಸ್ಥಳ ಸಂಘ, ಮೈಕ್ರೋ ಬಜೆಟ್ ಸಂಘ ಅಂತಗಳು ಮನೆ ಹತ್ರನೇ ಸಂಘಗಳು ಮಾಡ್ಕೊಂಡು ಅದನ್ನೇ ಕಟ್ಟೋಕ್ಕಾಗ್ತಿಲ್ಲ ಸರ್. ಈ ಸ್ಕೂಲಿಂದ ಬೇಕಾದ್ರೆ ಈ ವರ್ಷ ಕಟ್ಟಲ್ಲ, ನಾವು ಕಳ್ಸಲ್ಲ ಅಂದರೆ ಸುಮ್ಮನೆ ಆಗ್ತಾರೆ. ಅಲ್ಲಿ ಸಂಘಗಳಲ್ಲಿ ಕಟ್ಟಲೇಬೇಕಲ್ಲ ಸರ್, ನಾವು ಅದನ್ನು ನೋಡ್ಕೊಂಡ್ರೆ ಸಾಕಾಗೋಗಿದೆ.
ಮನೆ ನೋಡಿ ಮನೆ ನೋಡಿ ಜವಾಬ್ದಾರಿನೇ ಅವನದು. ಮನೆಯಲ್ಲಿ ನಾವು ಮೂವರು ದೊಡ್ಡವರು, ಎರಡು ಮೊಮ್ಮಕ್ಕಳು. ಅವ್ನ ಮನೆಯಲ್ಲಿ ಹೇಳಿಲ್ಲ, ಸುಮ್ಮನೆ ಅವನಟ್ಟಿಗೆ ಅವನು ಅದೇ ಎದ್ದು ಅದು ಹೆಂಡ್ತಿಗೆ ಹೇಳಲಿಲ್ಲ, ತಾಯಿಗೂ ಹೇಳಲಿಲ್ಲ.
ಹ್ಮ್
ಹಿಂಗೆ ಮಾಡಿದ್ದಾರೆ, ಹಿಂಗೆ ಹೋಗಿದ್ದಾರೆ ಅಂತ ಗೊತ್ತಾಯ್ತು ಸರ್.
ಹ್ಮ್ ಇಬ್ರು ಹ್ಮ್
ಇಬ್ಬರು ಸ್ಕೂಲ್ಗೆ ಹೋಗ್ತಾರೆ ಸರ್. ಆ ಹುಡುಗನ ಒಂದು ಹುಡುಗನ ಕಟ್ಟಿ ಕಳಿಸಿಲ್ಲ, ಎರಡು ಮನೆಗೆ ಅದಾವೆ ಅಂತಂದ್ರು ಸರ್.
ಹ್ಮ್ ಹಾ
ಇಲ್ದಿದ್ದಕ್ಕೆ ಸರ್ ಅವ್ನು ದುಡಿಬೇಕು, ನಾವು ಜೀವನ ಮಾಡಬೇಕು ಸರ್.
ಹ್ಮ್
ಅವ್ನು ದುಡಿಬೇಕು, ನಾವು ಜೀವನ ಮಾಡಬೇಕು, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಈಗ ಹೋಗಿದ್ದಾನ ನೋಡು, ಆಯಮ್ಮ ತಂಗಿ ಮನೆಗೆ ಹೋಗೈತಿ, ನಾನು ಮಗಳ ಮನೆಗೆ ಹೋಗಿದ್ದೆ. ಅಲ್ಲೇ ನನಗೆ ಸರಿ ಹೋಗೋದಕ್ಕೆ ಇಲ್ಲಿ ಮನೆಗೆ ನನ್ನ ಮನೆ ಬಾಗ್ಲಿಗೆ ನನ್ನ ಬಿಡಮ್ಮ, ನಾನು ಹೆಂಗಾರ ಇರ್ತೀನಿ ಅನ್ನೋದಕ್ಕೆ ಮಗಳು ತಂದು ನಿನ್ನೆ ಬಿಟ್ಟು ಹೋದ್ಲು. ರವಿ ಇದ್ದಾಗ ದುಡಿಮೆ ಮಾಡೋನು ಸಹ ಎಲ್ಲ ಇದು ಮಾಡ್ತಿದ್ವಿ. ಈಗ ಏನಿಲ್ಲ ಸರ್, ಏನು ಮಾಡೋಕ್ಕಾಗುತ್ತೆ?
ಹ್ಮ್
ಒಂದು ಮಾತ್ರೆ ತಂದು ಕೊಡೋರಿಲ್ಲ ನನಗೆ.
ಹ್ಮ್
ಯಾರನ್ನ ನಿನ್ನಂಥವ್ರು ಬಂದಾರ ನೋಡ್ದಾರ ಅಯ್ಯೋ ಪಾಪ ಅಂತಂದೇಳಿ ಕೊಟ್ಟರೆ ಅದಕ್ಕೆ ತರಿಸ್ಕೊಂತೀನಿ ಸರ್.
ಹ್ಮ್
ಏನು ಮಾಡ್ಬೇಕು ಸರ್, ಅದೇ ಗೊತ್ತಾಗ್ತಿಲ್ಲ.
ಭಾಳ ಚೆನ್ನಾಗಿ ದುಡಿಮೆ ಇತ್ತು ಪಾಪ ಅವನು ಬಡವ. ಈಗ ನಾವು ಎಲ್ಲಾರ ಕರ್ದತ್ತಾಗ ಒಂದು ಹತ್ತು ರೂಪಾಯಿ ಜಾಸ್ತಿ ಕೊಡ್ತಾರಂದ್ರೆ ಹೋಗ್ತಿರ್ತೀವಿ ಸಹ. ಅದನ್ನೇ ತಪ್ಪು ತಿಳ್ಕೊಂಡು ಜ ಇದಾಗಿ ಅವನ ಮೇಲೆ ಅರೆಸ್ಟ್ ಮಾಡಿದರೆ ಕಷ್ಟ ತಾನೆ ಅವ್ರ ಮನೆ ಇದು ಜೀವನ. ಜೀವನ ಕಷ್ಟ ಆದಮೇಲೆ ಈಗ ಅವ್ರು ನೋಡ್ಕ್ಯನಾರು ಯಾರು? ಅವ್ರ ಅಮ್ಮ ನೋಡ್ಕೋಬೇಕು, ಎರಡು ಮಕ್ಳು ನೋಡ್ಕೋಬೇಕು, ಹೆಂಡ್ತಿನ ನೋಡ್ಕೋಬೇಕು. ಈಗ ಅವ್ರು ಟ್ಯೂಷನ್ ಇದಕ್ಕೆ ಹಾಕಿದ್ರು, ಕಾರ್ಮೆಂಟ್ಗೆ ಹಾಕಿದಾರೆ. ಈಗ ದುಡ್ಡು ಇಲ್ಲದಕ್ಕಾಗಿ ಬಿಡಿಸಿದಾರೆ ಒಂದು ಹುಡುಗನ್ನ. ಏನು ಮಾಡ್ಬೇಕು ಅವ್ರ ಜೀವನ ಹೆಂಗೆ ಮಾಡ್ಬೇಕು ಈಗ? ಈಗ ತಾಯಿ ಕಾ ತಾಯಿ ಇದು ಕಾಲು ಕಳ್ಕೊಂಡತ್ತಿ, ಲಾಯರ್ಗೆ ಇಡೋಕ್ಕೂ ದುಡ್ಡು ಇಕ್ತಿರ್ಲಿ. ಈಗ ಪಾಪ ಹುಡುಗಿ ಪರಿಸ್ಥಿತಿ ನೋಡಬಾರ್ದು, ಹೆಂಡ್ತಿದು ಪರದಾಡ್ತದಳು. ಅಭಿಮಾನಕ್ಕಂತ ನೋಡಕ್ಕಂತ ಹೋಗಿರ್ತಾರೆ, ಅದನ್ನಾಗಿ ತಗ್ಲಾಕಿದ್ರೆ ಏನು ಮಾಡ್ಬೇಕು ಬಡವ್ರನ್ನ, ಬಡವ್ರ ಮಕ್ಕಳನ್ನ? ಆ ಥರ ಮಾಡಬಾರ್ದು. ಅವ್ರು ಏನು ಇದನ್ನ ಕರ್ಕೊಂಡೋಗಿರ್ತಾರೆ, ಕರ್ಕೊಂಬಂದು ನಮ್ದು ಏ ನಾವು ಹುಡುಗ ಯಾ ಇದ್ರಾಗಿಲ್ಲ ಅಂತ ಕ್ಲೀನಾಗಿ ಬಿಡ್ಬೇಕು, ಆ ಹುಡ್ಗನ ಬಿಡುಗಡೆ ಮಾಡ್ಬೇಕು.
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ವಿನಾಯಕ್. ವಿನಾಯಕ್, ರವಿಯ ಅಭಿಮಾನದ ಅಂಧಕಾರ ಅವ್ರ ಕುಟುಂಬಸ್ಥರನ್ನ ಕಗ್ಗತ್ತಲಲ್ಲಿ ದೂಡ್ಬಿಟ್ಟಿದೆ, ಅಂಧಕಾರಕ್ಕೆ ದೂಡ್ಬಿಟ್ಟಿದೆ. ಈಗ ಬೇರೆ ಕೇಸಲ್ಲಾದ್ರೆ ಅಟ್ಲೀಸ್ಟ್ ಸಹಾಯ ಹಸ್ತನಾದ್ರೂ ಯಾರಾದ್ರೂ ಚಾಚ್ತಿದ್ರು ಅಂತ ಅನ್ಸುತ್ತೆ ಫೀಸ್ ಕಟ್ಟಿಲ್ಲ ಅಂದ್ರೆ. ಈ ಕೊಲೆ ಕೇಸಲ್ಲಿ ರವಿ ಅಂಧರ ಆಗಿರೋದ್ರಿಂದ ಅವ್ರ ಫ್ಯಾಮಿಲಿ ಅವ್ರಿಗೆ ಎಷ್ಟು ಕಷ್ಟ ಆಗ್ತಿದೆ, ಯಾರಾದ್ರೂ ಸಹಾಯಕ್ಕೆ ಮುಂದೆ ಬಂದಿದಾರಾ?
ಶರ್ಮಿತಾ, ಏನು ಚಿತ್ರದುರ್ಗ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಇವತ್ತು ಇವತ್ತು ರವಿ ಅವರು ಯಾವ ರೀತಿಯ ಸಂಕಷ್ಟಕ್ಕೆ ಸಿಲುಕಿದ್ದಾರೆ, ಅವ್ರ ಕುಟುಂಬ ಯಾವ ರೀತಿ ಪರಿಸ್ಥಿತಿಗೆ ತಲುಪಿದೆ ಅನ್ನೋದನ್ನ ನಾವು ನೋಡ್ಬೋದಾಗಿದೆ. ಯಾಕೆಂತ ಹೇಳಿದ್ರೆ ಏನು ರವಿ ಈಗಾಗಲೇ ಜೈಲು ಸೇರಿದ್ರೆ ಹಿನ್ನೆಲೆಯಲ್ಲಿ ಇವತ್ತು ಅವರ ಗ್ರಾಮ ಏನಿದೆ ಆಯ್ತೋಳು ಕುರುಬರಹಟ್ಟಿ, ಅಲ್ಲಿ ಅವ್ರ ಮನೆ ಇದೆ. ಆ ಮನೆಯಲ್ಲಿ ಇವತ್ತು ಅವರ ತಾಯಿ ಒಬ್ಬಂಟಿಯಾಗಿ ಯಾರು ಇಲ್ಲದೆ ಇರುವಂತ ಮನೆಯಲ್ಲಿ ಜೀವನ ಮಾಡ್ಬೇಕಾಗಿದೆ. ಜೊತೆಗೆ ಅವ್ರನ್ನೇ ಅವನ ದುಡಿಮೆಯನ್ನೇ ನಂಬಿ ಬದುಕನ್ನ ಸಾಗಿಸ್ತಾ ಇದ್ದಂತ ಪತ್ನಿ ಮತ್ತು ಮಕ್ಕಳು ಇವತ್ತು ಅನಾಥರಾಗಿದ್ದಾರೆ. ಊರು ಮನೆ ಬಿಟ್ಟು ಅವರ ಸಂಬಂಧಿಕರ ಮನೆಯನ್ನ ಸೇರಿದ್ದಾರೆ. ಜೊತೆಗೆ ಏನು ಅವರ ಮಕ್ಕಳ ಭವಿಷ್ಯಕ್ಕಾಗಿ ದುಡಿತಾ ಇದ್ರು, ಅವರ ಮಕ್ಕಳ ಏಳಿಗೆಗಾಗಿ ದುಡಿತಾ ಇದ್ರು, ಅವರು ಇವತ್ತು ಅವರ ಶಿಕ್ಷಣವನ್ನು ಕೂಡ ಕೊಡಿಸ್ಲಿಕ್ಕೆ ಆಗದೇ ಇರುವಂತ ಪರಿಸ್ಥಿತಿಗೆ ಬಂದು ತಲುಪಿದ್ದಾರೆ. ಯಾಕೆಂತ ಹೇಳಿದ್ರೆ ಮಕ್ಕಳು ಆ ಶಾಲೆಗೆ ಹೋಗ್ಲಿಕ್ಕೆ ಆ ಶಿಕ್ಷಣಕ್ಕೆ ಏನು ಫೀಸನ್ನ ಕಟ್ಬೇಕಾಗಿತ್ತು, ಆ ಫೀಸನ್ನು ಕೂಡ ಕಟ್ಟಕ್ಕೆ ಆಗ್ತಾ ಇಲ್ಲ. ಮತ್ತೆ ಏನು ಆ ದುಡಿಮೆಗೋಸ್ಕರ ಕಾರನ್ನ ಕೊಂಡ್ಕೊಂಡಿದ್ದ, ಆ ಕಾರಿನ ಇ ಎಂ ಐ ಹಣವನ್ನು ಕೂಡ ಕಟ್ಟಕ್ ಆಗ್ತಾ ಇಲ್ಲ. ಮತ್ತು ಗ್ರಾಮಗಳಲ್ಲಿ ಏನು ಸ್ವಸಹಾಯ ಸಂಘಗಳು ಸೇರಿದಂತೆ ಹಲವು ಸಂಘಗಳಲ್ಲಿ ಒಂದು ಸಾಲವನ್ನ ಮಾಡಿದ್ರು ಈ ಕವಿತಾ ಅವರು. ಆ ಸಾಲವನ್ನು ಕೂಡ ಇವತ್ತು ವಾಪಸ್ ಕಟ್ಟಕ್ಕಾಗದಿರೋಂತ ಸ್ಥಿತಿಗೆ ಮತ್ತು ಊರು ಜನರಲ್ಲಿ ಒಂದು ಒಂದು ರೀತಿಯಲ್ಲಿ ಇವರ ವಿಚಾರವಾಗಿ ಮಾತನಾಡುವಂತ ವಿಚಾರಗಳು ಇವರಿಗೆ ತಲುಪ್ತಾ ಇರುವಂತದ್ದು. ಅಂದ್ರೆ ಈ ರವಿ ಹಣವನ್ನ ಇಸ್ಕೊಂಡ್ ಬಂದಿದ್ದಾನೆ, ಈ ರೀತಿಯ ಕೊಲೆ ಪ್ರಕರಣದಲ್ಲಿ ತಗಲಾಕೊಂಡಿದ್ದಾನೆ ಅನ್ನುವಂತ ವಿಚಾರಗಳು ಪದೇ ಪದೇ ಅವ್ರಿಗೆ ಕೇಳಿ ಬರ್ತಾ ಇರ್ತಕ್ಕಂತ ಹಿನ್ನೆಲೆಯಲ್ಲಿ ಅವರು ಇವತ್ತು ಊರನ್ನು ಬಿಟ್ಟಿದ್ದಾರೆ, ಮನೆಯನ್ನು ಬಿಟ್ಟು ಇವತ್ತು ಬೇರೆ ಅವರ ಸಂಬಂಧಿಕರ ಮನೆಯಲ್ಲಿ ವಾಸ ಮಾಡುವಂತ ಸ್ಥಿತಿ, ದುಸ್ಥಿತಿ ಇವತ್ತು ಬಂದೊದಗಿದೆ. ಇದರಿಂದ ಸಾಕಷ್ಟು ಅವರ ಇಡೀ ಕುಟುಂಬ ಒಂದ್ ರೀತಿಯ ಅನಾಥ ಪ್ರಜ್ಞೆಗೆ, ಅನಾಥ ಸ್ಥಿತಿಗೆ ತಲುಪಿದೆ. ಇದ್ರೆ ಆದ್ರೆ ಈವರೆಗೂ ಕೂಡ ಮಕ್ಕಳ ಭವಿಷ್ಯಕ್ಕೆ ಅಥವಾ ಶಾಲೆಗೆ ಕಳಿಸುವಂತ ನಿಟ್ಟಿನಲ್ಲಿ ಯಾರೂ ಕೂಡ ಅವ್ರಿಗೆ ಸಹಾಯ ಹಸ್ತ ಚಾಚಿಲ್ಲ. Sharmita.
Fine, thank you Vinayak ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.